ಕಲಬುರಗಿಯಲ್ಲಿ ನಿರಂತರವಾಗಿ ಮಳೆಯಿಂದಾಗಿ ಬೆಣ್ಣೆತೋರಾ ಡ್ಯಾಂನ ನೀರು ಕಲಬುರಗಿಯ ಕಾಳಗಿ ಭಾಗದ ಜನರ ಬದುಕನ್ನ ಮೂರಾ ಬಟ್ಟೆ ಮಾಡಿಬಿಟ್ಟಿದೆ. ರೈತರು ಬೆಳೆದಂತ ಬೆಳೆಗಳು ಸರ್ವನಾಶ ಆಗಿದೆ. ರೈತ ತಲೆ ಮೇಲೆ ಕೈ ಹೊತ್ತು ಕೂತುಕೊಂಡಿದ್ದಾನೆ. ಈ ಕುರಿತಾಗಿ ಒಂದು ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಲೈವ್ ಕವರೇಜ್ ನೀಡಿದ್ದಾರೆ. ಬನ್ನಿ ನೋಡೋಣ.
ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇರುವಂತದ್ದು. ಅದರಂತೆ ಬೆಣ್ಣೆತೋರಾ ಜಲಾಶಯದ ನೀರು ಹೊಲ ಗದ್ದೆಗಳಿಗೆ ನುಗ್ಗಿ ಇದೀಗ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವಂತದ್ದು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಹೆಬ್ಬಾಳ, ಹಳೆ ಹೆಬ್ಬಾಳ ಗ್ರಾಮದಲ್ಲಿ ನಾನಿರುವಂತದ್ದು. ಹಳೆ ಹೆಬ್ಬಾಳ ಗ್ರಾಮದ ಸಾಕಷ್ಟು ಜಮೀನುಗಳಿಗೆ ನೀರು ನುಗ್ಗಿ ಜಮೀನಿನಲ್ಲಿರುವಂತಹ ಎಲ್ಲ ಬೆಳೆ ಹಾನಿಯಾಗಿರುವಂತಹ ದೃಶ್ಯ ಈಗ ನಾವು ನೋಡಬಹುದು. ಈಗ ದೃಶ್ಯದಲ್ಲೂ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಯಾವ ರೀತಿಯಾಗಿ ಇಲ್ಲಿ ಹೊಲದಲ್ಲಿ ಜಮೀನಿನಲ್ಲಿ ನೀರು ನಿಂತಿದೆ ಅಂದ್ರೆ ಮೊಳಕಾಲುದ್ದ ಏನು ಕೆಸರಾಗಿರುವಂತದ್ದು. ಸಂಪೂರ್ಣವಾಗಿ ಇದು ಕೆಸರು ಗದ್ದೆಯ ಓಟದ ಲೆಕ್ಕಾಚಾರದಲ್ಲಿ ಈ ಒಂದು ಜಮೀನುಗಳಾಗಿರುವಂತದ್ದು. ಇಲ್ಲಿರುವಂತಹ ಏನು ಉದ್ದು ಹೆಸರು, ಅದು ರೈತರ ವಾಣಿಜ್ಯ ಬೆಳೆ ಆಗಿರುವಂತ ಉದ್ದು ಹೆಸರು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ರೈತರ ಕೈಗೆ ಏನು ಬರ್ತಾ ಇತ್ತು ವಾಣಿಜ್ಯ ಬೆಳೆಯಾಗಿ ಒಂದ್ ನಾಲ್ಕು ದುಡ್ಡು ರೈತರು ನೋಡ್ತಾ ಇದ್ರು, ಅದು ಕೂಡ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದಲ್ಲದೆ ಇಲ್ಲೇ ತೊಗರಿ ಇರುವಂತದ್ದು, ತೊಗರಿ ಕೂಡ ಸಂಪೂರ್ಣವಾಗಿ ಕಪ್ಪೊಡೆದು ಹಾಳಾಗಿರುವಂತದ್ದು. ಆ ನಿಟ್ಟಿನಲ್ಲಿ ರೈತರು ಎಲ್ಲೋ ಒಂದ್ ಕಡೆ ಆಸೆ ಇಟ್ಕೊಂಡಿದ್ರು, ಅಂದ್ರೆ ಈ ಬಾರಿ ಒಳ್ಳೆ ಬೆಳೆ ಬರುತ್ತೆ ಅನ್ನುವಂಥದ್ದು, ಅದು ಕೂಡ ಹಾಳಾಗಿರುವಂತದ್ದು. ಒಂದ್ ಕಡೆ ಉದ್ದು ಹೆಸರು ಹಾಳಾದ್ರೆ ಮತ್ತೊಂದ್ ಕಡೆ ತೊಗರಿ ಹಾಳಾಗಿರುವಂತದ್ದು. ಇದೇ ಹೊಲದಲ್ಲಿ ಇನ್ನೊಂದು ಕಾರೆಳ್ಳು ಅನ್ನುವಂತ ಒಂದು ಬೆಳೆ ಕೂಡ ಹಾಕಿರುವಂತದ್ದು, ಅದು ಕೂಡ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ರೈತರ ಜಮೀನಿನಲ್ಲಿ ಸಾಕಷ್ಟು ನೀರು ನಿಂತಿರುವಂತದ್ದು ಈಗ ದೃಶ್ಯದಲ್ಲಿ ನೋಡಬಹುದು. ರೈತರು ಕೂಡ ಹೊಲದಲ್ಲೇ ಇರುವಂತದ್ದು, ಯಾವ ರೀತಿಯಾಗಿ ಆ ನೀರು ನಿಂತಿರುವಂತ ಬೆಳೆ ಹಾನಿಯಾಗಿರುವಂತ ದೃಶ್ಯ ಈಗ ಕೈಯಲ್ಲಿ ಅವರು ಕಿತ್ತಿ ತೋರಿಸ್ತಾ ಇರುವಂತದ್ದು. ಈ ರೀತಿಯಾಗಿ ರೈತರು ಏನೋ ಒಂದ್ ರೀತಿಯಾದಂತಹ ಸಂಕಷ್ಟದ ಪರಿಸ್ಥಿತಿಗೆ ಸಿಲುಕಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಲ ಸೋಲ ಮಾಡಿ ಬೆಳೆಯನ್ನ ಬೆಳೀತಾರೆ. ಬೆಳೆ ಬೆಳೆದಂತ ರೈತರಿಗೆ ಮಳೆ ಮತ್ತೆ ಈ ಒಂದು ಬೆಣ್ಣೆತೋರ ಜಲಾಶಯದ ನೀರು ಏನು ಆ ಹೊಲಗಳಿಗೆ ನುಗ್ಗಿದ ಪರಿಣಾಮವಾಗಿ ಇದೀಗ ರೈತರು ಸಂಕಷ್ಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಕಷ್ಟು ಹಳೆ ಹೆಬ್ಬಾಳ ಗ್ರಾಮದಲ್ಲಿರುವಂತಹ ನೂರಾರು ಎಕರೆಯಲ್ಲಿರುವಂತಹ ಬೆಳೆದಂತ ಬೆಳೆ ಸಂಪೂರ್ಣ ಹಾನಿಯಾಗಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಯಾರೂ ಕೂಡ ಇಲ್ಲಿ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ಯಾವೊಬ್ಬ ಅಧಿಕಾರಿಗಳಾಗ್ಲಿ ಅಥವಾ ಸಂಬಂಧಪಟ್ಟಂತ ಕೃಷಿ ಇಲಾಖೆ ಅಧಿಕಾರಿಗಳು ಇದುವರೆಗೂ ಕೂಡ ಬಂದಿಲ್ಲ. ಏನಾಗಿದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೂಡ ರೈತರಿಂದ ಆಲಿಸಿಲ್ಲ. ರೈತರು ಕೂಡ ಇದೀಗ ಜಮೀನಿನಲ್ಲಿ ನಿಂತಿರುವಂತದ್ದು, ಅವರ ಕೈಯಲ್ಲಿ ಹಾಳಾದಂತ ಎಲ್ಲ ಬೆಳೆಗಳನ್ನ ಹಿಡ್ಕೊಂಡಿರುವಂತದ್ದು, ನೀರು ನಿಂತು ಸಂಪೂರ್ಣವಾಗಿ ಹೆಸರು ಉದ್ದು ಎಲ್ಲ ಕೆಂಪು ಹೊಡೆದಿರುವಂತದ್ದು. ಇನ್ನೇನು ಕೆಲವು ದಿನಗಳು ಕಳೆದಿದ್ರೆ ಉದ್ದು ಹೆಸರು ರಾಶಿಗೆ ಬರ್ತಾ ಇತ್ತು, ಜನ ಒಂದಷ್ಟು ದುಡ್ಡು ಕೂಡ ನೋಡ್ತಾ ಇದ್ರು. ಆದ್ರೆ ಇದೀಗ ಆ ಬೆಳೆ ಸಂಪೂರ್ಣ ಹಾಳಾಗಿರುವಂತ ಹಿನ್ನೆಲೆಯಲ್ಲಿ ಅದ್ಯಾವುದು ಕೂಡ ಹಾಕಿರುವಂತ ಬಂಡವಾಳ ಕೂಡ, ಅಂದ್ರೆ ಹಾಕಿರುವಂತ ದುಡ್ಡು ಕೂಡ ಇದೀಗ ವಾಪಸ್ ಬರದೇ ಇರುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ರೈತರ ಗೋಳು ಆಲಿಸುವವರು ಯಾರು ಅನ್ನುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸದ್ಯ ಏನೋ ಹಾಬಾಲ್ಟಿ ಸುತ್ತಮುತ್ತಲಿನ ಸಾಕಷ್ಟು ಜಮೀನುಗಳಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ಮೊದಲೇ ಸಾಲದ ಸುಳಿಯಲ್ಲಿ ನೊಂದು ಬೆಂದು ಸಿಲುಕಿರುವಂತಹ ರೈತರಿಗೆ ಏನು ಸರ್ಕಾರ ಕೈ ಹಿಡಿಯುವಂತ ಕೆಲಸ ಮಾಡಬೇಕಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, ಕಲಬುರಗಿ.
ಕಲಬುರಗಿಯಲ್ಲಿ ನಿರಂತರವಾಗಿ ಮಳೆಯಿಂದಾಗಿ ಬೆಣ್ಣೆತೋರಾ ಡ್ಯಾಂನ ನೀರು ಕಲಬುರಗಿಯ ಕಾಳಗಿ ಭಾಗದ ಜನರ ಬದುಕನ್ನ ಮೂರಾ ಬಟ್ಟೆ ಮಾಡಿಬಿಟ್ಟಿದೆ. ರೈತರು ಬೆಳೆದಂತ ಬೆಳೆಗಳು ಸರ್ವನಾಶ ಆಗಿದೆ. ರೈತ ತಲೆ ಮೇಲೆ ಕೈ ಹೊತ್ತು ಕೂತುಕೊಂಡಿದ್ದಾನೆ. ಈ ಕುರಿತಾಗಿ ಒಂದು ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಲೈವ್ ಕವರೇಜ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇರುವಂತದ್ದು. ಅದರಂತೆ ಬೆಣ್ಣೆತೋರಾ ಜಲಾಶಯದ ನೀರು ಹೊಲ ಗದ್ದೆಗಳಿಗೆ ನುಗ್ಗಿ ಇದೀಗ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವಂತದ್ದು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಹೆಬ್ಬಾಳ, ಹಳೆ ಹೆಬ್ಬಾಳ ಗ್ರಾಮದಲ್ಲಿ ನಾನಿರುವಂತದ್ದು. ಹಳೆ ಹೆಬ್ಬಾಳ ಗ್ರಾಮದ ಸಾಕಷ್ಟು ಜಮೀನುಗಳಿಗೆ ನೀರು ನುಗ್ಗಿ ಜಮೀನಿನಲ್ಲಿರುವಂತಹ ಎಲ್ಲ ಬೆಳೆ ಹಾನಿಯಾಗಿರುವಂತಹ ದೃಶ್ಯ ಈಗ ನಾವು ನೋಡಬಹುದು. ಈಗ ದೃಶ್ಯದಲ್ಲೂ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಯಾವ ರೀತಿಯಾಗಿ ಇಲ್ಲಿ ಹೊಲದಲ್ಲಿ ಜಮೀನಿನಲ್ಲಿ ನೀರು ನಿಂತಿದೆ ಅಂದ್ರೆ ಮೊಳಕಾಲುದ್ದ ಏನು ಕೆಸರಾಗಿರುವಂತದ್ದು. ಸಂಪೂರ್ಣವಾಗಿ ಇದು ಕೆಸರು ಗದ್ದೆಯ ಓಟದ ಲೆಕ್ಕಾಚಾರದಲ್ಲಿ ಈ ಒಂದು ಜಮೀನುಗಳಾಗಿರುವಂತದ್ದು. ಇಲ್ಲಿರುವಂತಹ ಏನು ಉದ್ದು ಹೆಸರು, ಅದು ರೈತರ ವಾಣಿಜ್ಯ ಬೆಳೆ ಆಗಿರುವಂತ ಉದ್ದು ಹೆಸರು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ರೈತರ ಕೈಗೆ ಏನು ಬರ್ತಾ ಇತ್ತು ವಾಣಿಜ್ಯ ಬೆಳೆಯಾಗಿ ಒಂದ್ ನಾಲ್ಕು ದುಡ್ಡು ರೈತರು ನೋಡ್ತಾ ಇದ್ರು, ಅದು ಕೂಡ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದಲ್ಲದೆ ಇಲ್ಲೇ ತೊಗರಿ ಇರುವಂತದ್ದು, ತೊಗರಿ ಕೂಡ ಸಂಪೂರ್ಣವಾಗಿ ಕಪ್ಪೊಡೆದು ಹಾಳಾಗಿರುವಂತದ್ದು. ಆ ನಿಟ್ಟಿನಲ್ಲಿ ರೈತರು ಎಲ್ಲೋ ಒಂದ್ ಕಡೆ ಆಸೆ ಇಟ್ಕೊಂಡಿದ್ರು, ಅಂದ್ರೆ ಈ ಬಾರಿ ಒಳ್ಳೆ ಬೆಳೆ ಬರುತ್ತೆ ಅನ್ನುವಂಥದ್ದು, ಅದು ಕೂಡ ಹಾಳಾಗಿರುವಂತದ್ದು. ಒಂದ್ ಕಡೆ ಉದ್ದು ಹೆಸರು ಹಾಳಾದ್ರೆ ಮತ್ತೊಂದ್ ಕಡೆ ತೊಗರಿ ಹಾಳಾಗಿರುವಂತದ್ದು. ಇದೇ ಹೊಲದಲ್ಲಿ ಇನ್ನೊಂದು ಕಾರೆಳ್ಳು ಅನ್ನುವಂತ ಒಂದು ಬೆಳೆ ಕೂಡ ಹಾಕಿರುವಂತದ್ದು, ಅದು ಕೂಡ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ರೈತರ ಜಮೀನಿನಲ್ಲಿ ಸಾಕಷ್ಟು ನೀರು ನಿಂತಿರುವಂತದ್ದು ಈಗ ದೃಶ್ಯದಲ್ಲಿ ನೋಡಬಹುದು. ರೈತರು ಕೂಡ ಹೊಲದಲ್ಲೇ ಇರುವಂತದ್ದು, ಯಾವ ರೀತಿಯಾಗಿ ಆ ನೀರು ನಿಂತಿರುವಂತ ಬೆಳೆ ಹಾನಿಯಾಗಿರುವಂತ ದೃಶ್ಯ ಈಗ ಕೈಯಲ್ಲಿ ಅವರು ಕಿತ್ತಿ ತೋರಿಸ್ತಾ ಇರುವಂತದ್ದು. ಈ ರೀತಿಯಾಗಿ ರೈತರು ಏನೋ ಒಂದ್ ರೀತಿಯಾದಂತಹ ಸಂಕಷ್ಟದ ಪರಿಸ್ಥಿತಿಗೆ ಸಿಲುಕಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಲ ಸೋಲ ಮಾಡಿ ಬೆಳೆಯನ್ನ ಬೆಳೀತಾರೆ. ಬೆಳೆ ಬೆಳೆದಂತ ರೈತರಿಗೆ ಮಳೆ ಮತ್ತೆ ಈ ಒಂದು ಬೆಣ್ಣೆತೋರ ಜಲಾಶಯದ ನೀರು ಏನು ಆ ಹೊಲಗಳಿಗೆ ನುಗ್ಗಿದ ಪರಿಣಾಮವಾಗಿ ಇದೀಗ ರೈತರು ಸಂಕಷ್ಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಕಷ್ಟು ಹಳೆ ಹೆಬ್ಬಾಳ ಗ್ರಾಮದಲ್ಲಿರುವಂತಹ ನೂರಾರು ಎಕರೆಯಲ್ಲಿರುವಂತಹ ಬೆಳೆದಂತ ಬೆಳೆ ಸಂಪೂರ್ಣ ಹಾನಿಯಾಗಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಯಾರು ಕೂಡ ಇಲ್ಲಿ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ಯಾವೊಬ್ಬ ಅಧಿಕಾರಿಗಳಾಗ್ಲಿ ಅಥವಾ ಸಂಬಂಧಪಟ್ಟಂತ ಕೃಷಿ ಇಲಾಖೆ ಅಧಿಕಾರಿಗಳು ಇದುವರೆಗೂ ಕೂಡ ಬಂದಿಲ್ಲ. ಏನಾಗಿದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೂಡ ರೈತರಿಂದ ಆಲಿಸಿಲ್ಲ. ರೈತರು ಕೂಡ ಇದೀಗ ಜಮೀನಿನಲ್ಲಿ ನಿಂತಿರುವಂತದ್ದು, ಅವರ ಕೈಯಲ್ಲಿ ಹಾಳಾದಂತ ಎಲ್ಲ ಬೆಳೆಗಳನ್ನ ಹಿಡ್ಕೊಂಡಿರುವಂತದ್ದು. ನೀರು ನಿಂತು ಸಂಪೂರ್ಣವಾಗಿ ಹೆಸರು ಉದ್ದು ಎಲ್ಲ ಕೆಂಪು ಹೊಡೆದಿರುವಂತದ್ದು. ಇನ್ನೇನು ಕೆಲವು ದಿನಗಳು ಕಳೆದಿದ್ರೆ ಉದ್ದು ಹೆಸರು ರಾಶಿಗೆ ಬರ್ತಾ ಇತ್ತು. ಜನ ಒಂದಷ್ಟು ದುಡ್ಡು ಕೂಡ ನೋಡ್ತಾ ಇದ್ರು. ಆದ್ರೆ ಇದೀಗ ಆ ಬೆಳೆ ಸಂಪೂರ್ಣ ಹಾಳಾಗಿರುವಂತ ಹಿನ್ನೆಲೆಯಲ್ಲಿ ಅದ್ಯಾವುದು ಕೂಡ ಹಾಕಿರುವಂತ ಬಂಡವಾಳ ಕೂಡ, ಅಂದ್ರೆ ಹಾಕಿರುವಂತ ದುಡ್ಡು ಕೂಡ ಇದೀಗ ವಾಪಸ್ ಬರದೇ ಇರುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ರೈತರ ಗೋಳು ಆಲಿಸುವವರು ಯಾರು ಅನ್ನುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸದ್ಯ ಏನೋ ಹಾಬಾಲ್ಟಿ ಸುತ್ತಮುತ್ತಲಿನ ಸಾಕಷ್ಟು ಜಮೀನುಗಳಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ಮೊದಲೇ ಸಾಲದ ಸುಳಿಯಲ್ಲಿ ನೊಂದು ಬೆಂದು ಸಿಲುಕಿರುವಂತ ರೈತರಿಗೆ ಏನು ಸರ್ಕಾರ ಕೈ ಹಿಡಿಯುವಂತ ಕೆಲಸ ಮಾಡಬೇಕಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.
ಕಲಬುರಗಿಯಲ್ಲಿ ನಿರಂತರವಾಗಿ ಮಳೆಯಿಂದಾಗಿ ಬೆಣ್ಣೆತೋರಾ ಡ್ಯಾಂನ ನೀರು ಕಲಬುರಗಿಯ ಕಾಳಗಿ ಭಾಗದ ಜನರ ಬದುಕನ್ನ ಮೂರಾ ಬಟ್ಟೆ ಮಾಡಿಬಿಟ್ಟಿದೆ. ರೈತರು ಬೆಳೆದಂತ ಬೆಳೆಗಳು ಸರ್ವನಾಶ ಆಗಿದೆ. ರೈತ ತಲೆ ಮೇಲೆ ಕೈ ಹೊತ್ತು ಕೂತುಕೊಂಡಿದ್ದಾನೆ. ಈ ಕುರಿತಾಗಿ ಒಂದು ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಲೈವ್ ಕವರೇಜ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇರುವಂತದ್ದು. ಅದರಂತೆ ಬೆಣ್ಣೆತೋರಾ ಜಲಾಶಯದ ನೀರು ಹೊಲ ಗದ್ದೆಗಳಿಗೆ ನುಗ್ಗಿ ಇದೀಗ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವಂತದ್ದು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಹೆಬ್ಬಾಳ, ಹಳೆ ಹೆಬ್ಬಾಳ ಗ್ರಾಮದಲ್ಲಿ ನಾನಿರುವಂತದ್ದು. ಹಳೆ ಹೆಬ್ಬಾಳ ಗ್ರಾಮದ ಸಾಕಷ್ಟು ಜಮೀನುಗಳಿಗೆ ನೀರು ನುಗ್ಗಿ ಜಮೀನಿನಲ್ಲಿರುವಂತಹ ಎಲ್ಲ ಬೆಳೆ ಹಾನಿಯಾಗಿರುವಂತಹ ದೃಶ್ಯ ಈಗ ನಾವು ನೋಡಬಹುದು. ಈಗ ದೃಶ್ಯದಲ್ಲೂ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಯಾವ ರೀತಿಯಾಗಿ ಇಲ್ಲಿ ಹೊಲದಲ್ಲಿ ಜಮೀನಿನಲ್ಲಿ ನೀರು ನಿಂತಿದೆ ಅಂದ್ರೆ ಮೊಳಕಾಲುದ್ದ ಏನು ಕೆಸರಾಗಿರುವಂತದ್ದು. ಸಂಪೂರ್ಣವಾಗಿ ಇದು ಕೆಸರು ಗದ್ದೆಯ ಓಟದ ಲೆಕ್ಕಾಚಾರದಲ್ಲಿ ಈ ಒಂದು ಜಮೀನುಗಳಾಗಿರುವಂತದ್ದು. ಇಲ್ಲಿರುವಂತಹ ಏನು ಉದ್ದು ಹೆಸರು ಅದು ರೈತರ ವಾಣಿಜ್ಯ ಬೆಳೆ ಆಗಿರುವಂತ ಉದ್ದು ಹೆಸರು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ರೈತರ ಕೈಗೆ ಏನು ಬರ್ತಾ ಇತ್ತು ವಾಣಿಜ್ಯ ಬೆಳೆಯಾಗಿ ಒಂದ್ ನಾಲ್ಕು ದುಡ್ಡು ರೈತರು ನೋಡ್ತಾ ಇದ್ರು, ಅದು ಕೂಡ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದಲ್ಲದೆ ಇಲ್ಲೇ ತೊಗರಿ ಇರುವಂತದ್ದು, ತೊಗರಿ ಕೂಡ ಸಂಪೂರ್ಣವಾಗಿ ಕಪ್ಪೊಡೆದು ಹಾಳಾಗಿರುವಂತದ್ದು. ಆ ನಿಟ್ಟಿನಲ್ಲಿ ರೈತರು ಎಲ್ಲೋ ಒಂದ್ ಕಡೆ ಆಸೆ ಇಟ್ಕೊಂಡಿದ್ರು, ಅಂದ್ರೆ ಈ ಬಾರಿ ಒಳ್ಳೆ ಬೆಳೆ ಬರುತ್ತೆ ಅನ್ನುವಂಥದ್ದು, ಅದು ಕೂಡ ಹಾಳಾಗಿರುವಂತದ್ದು. ಒಂದ್ ಕಡೆ ಉದ್ದು ಹೆಸರು ಹಾಳಾದ್ರೆ ಮತ್ತೊಂದ್ ಕಡೆ ತೊಗರಿ ಹಾಳಾಗಿರುವಂತದ್ದು. ಇದೇ ಹೊಲದಲ್ಲಿ ಇನ್ನೊಂದು ಕಾರೆಳ್ಳು ಅನ್ನುವಂತ ಒಂದು ಬೆಳೆ ಕೂಡ ಹಾಕಿರುವಂತದ್ದು, ಅದು ಕೂಡ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ರೈತರ ಜಮೀನಿನಲ್ಲಿ ಸಾಕಷ್ಟು ನೀರು ನಿಂತಿರುವಂತದ್ದು ಈಗ ದೃಶ್ಯದಲ್ಲಿ ನೋಡಬಹುದು. ರೈತರು ಕೂಡ ಹೊಲದಲ್ಲೇ ಇರುವಂತದ್ದು, ಯಾವ ರೀತಿಯಾಗಿ ಆ ನೀರು ನಿಂತಿರುವಂತ ಬೆಳೆ ಹಾನಿಯಾಗಿರುವಂತ ದೃಶ್ಯ ಈಗ ಕೈಯಲ್ಲಿ ಅವರು ಕಿತ್ತಿ ತೋರಿಸ್ತಾ ಇರುವಂತದ್ದು. ಈ ರೀತಿಯಾಗಿ ರೈತರು ಏನೋ ಒಂದ್ ರೀತಿಯಾದಂತಹ ಸಂಕಷ್ಟದ ಪರಿಸ್ಥಿತಿಗೆ ಸಿಲುಕಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಲ ಸೋಲ ಮಾಡಿ ಬೆಳೆಯನ್ನ ಬೆಳೀತಾರೆ. ಬೆಳೆ ಬೆಳೆದಂತ ರೈತರಿಗೆ ಮಳೆ ಮತ್ತೆ ಈ ಒಂದು ಬೆಣ್ಣೆತೋರ ಜಲಾಶಯದ ನೀರು ಏನು ಆ ಹೊಲಗಳಿಗೆ ನುಗ್ಗಿದ ಪರಿಣಾಮವಾಗಿ ಇದೀಗ ರೈತರು ಸಂಕಷ್ಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಕಷ್ಟು ಹೆಬ್ಬಾಳ, ಹಳೆ ಹೆಬ್ಬಾಳ ಗ್ರಾಮದಲ್ಲಿರುವಂತಹ ನೂರಾರು ಎಕರೆಯಲ್ಲಿರುವಂತಹ ಬೆಳೆದಂತ ಬೆಳೆ ಸಂಪೂರ್ಣ ಹಾನಿಯಾಗಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಯಾರು ಕೂಡ ಇಲ್ಲಿ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ಯಾವೊಬ್ಬ ಅಧಿಕಾರಿಗಳಾಗ್ಲಿ ಅಥವಾ ಸಂಬಂಧಪಟ್ಟಂತ ಕೃಷಿ ಇಲಾಖೆ ಅಧಿಕಾರಿಗಳು ಇದುವರೆಗೂ ಕೂಡ ಬಂದಿಲ್ಲ. ಏನಾಗಿದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೂಡ ರೈತರಿಂದ ಆಲಿಸಿಲ್ಲ. ರೈತರು ಕೂಡ ಇದೀಗ ಜಮೀನಿನಲ್ಲಿ ನಿಂತಿರುವಂತದ್ದು, ಅವರ ಕೈಯಲ್ಲಿ ಹಾಳಾದಂತ ಎಲ್ಲ ಬೆಳೆಗಳನ್ನ ಹಿಡ್ಕೊಂಡಿರುವಂತದ್ದು, ನೀರು ನಿಂತು ಸಂಪೂರ್ಣವಾಗಿ ಹೆಸರು ಉದ್ದು ಎಲ್ಲ ಕೆಂಪು ಹೊಡೆದಿರುವಂತದ್ದು. ಇನ್ನೇನು ಕೆಲವು ದಿನಗಳು ಕಳೆದಿದ್ರೆ ಉದ್ದು ಹೆಸರು ರಾಶಿಗೆ ಬರ್ತಾ ಇತ್ತು, ಜನ ಒಂದಷ್ಟು ದುಡ್ಡು ಕೂಡ ನೋಡ್ತಾ ಇದ್ರು. ಆದ್ರೆ ಇದೀಗ ಆ ಬೆಳೆ ಸಂಪೂರ್ಣ ಹಾಳಾಗಿರುವಂತ ಹಿನ್ನೆಲೆಯಲ್ಲಿ ಅದ್ಯಾವುದು ಕೂಡ ಹಾಕಿರುವಂತ ಬಂಡವಾಳ ಕೂಡ, ಅಂದ್ರೆ ಹಾಕಿರುವಂತ ದುಡ್ಡು ಕೂಡ ಇದೀಗ ವಾಪಸ್ ಬರದೇ ಇರುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ರೈತರ ಗೋಳು ಆಲಿಸುವವರು ಯಾರು ಅನ್ನುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸದ್ಯ ಏನೋ ಹಾವಾಲ್ಟಿ ಸುತ್ತಮುತ್ತಲಿನ ಸಾಕಷ್ಟು ಜಮೀನುಗಳಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ಮೊದಲೇ ಸಾಲದ ಸುಳಿಯಲ್ಲಿ ನೊಂದು ಬೆಂದು ಸಿಲುಕಿರುವಂತ ರೈತರಿಗೆ ಏನು ಸರ್ಕಾರ ಕೈ ಹಿಡಿಯುವಂತ ಕೆಲಸ ಮಾಡಬೇಕಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.